ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಾನಿವತ್ತು ತುಪ್ಪ ಕಾಸ್ಲಾತೀನಿ ನೋಡಿರಿ. ಯಾವ ಥರ ತುಪ್ಪ ಕಾಸೋದು ತೋರ್ಸ್ಲಾಕತ್ತೀನಿ ನಾನು. ಒಂದು ಕೆ ಜಿ ಆಗಷ್ಟು ಬೆಣ್ಣೆ ತೊಂದೀನಿ ರೀ. ಇದನ್ನ ಸ್ವಚ್ಛಂಗೆ ತೊಳ್ಕೊಂಬರೋಣ ರೀ. ನೋಡಿರಿ, ಅಂದ್ರೆ ನಾವು ಬೆಣ್ಣೆ ಮಜ್ಜಿಗೆ ಒಳಗೆ ಇಟ್ಕೊಂಡಿರ್ತೀವಿ ನೋಡಿರಿ, ಅದು ಮಜ್ಜಿಗೆ ಅಷ್ಟು ಬಂಟೈತಿ. ಈಗ ಸ್ವಚ್ಛಂಗಿ ಬೆಣ್ಣೆ ತೊಗೊಂಬರೋಣ ರೀ. ಒಂದು ನಾಲ್ಕೈದು ಸಲ ಬೆಣ್ಣೆ ತೊಗೋಬೇಕ್ರಿ. ನೀರೊಳಗೆ ಹಾಕಿ ಎಷ್ಟು ಮಜ್ಜಿಗೆ ಬಂದೈತೆ ನೋಡಿರಿ, ಅದರೆಲ್ಲ ತೊಳ್ಕೊಳ್ಳೋಣ. ಈಗ ನೋಡಿರಿ, ಬೆಣ್ಣೆ ಎಲ್ಲ ಸ್ವಚ್ಛಂಗಿ ಈ ಥರ ಇದು ಮಾಡ್ಕೋಬೇಕ್ರಿ. ತೊಳ್ಕೊಂಡಿದ್ದಾಯ್ತು ನೋಡಿರಿ. ಗ್ಯಾಸ್ ಮ್ಯಾಗ ಹಚ್ಕೋತೀನಿ ನೋಡಿರಿ, ಇದನ್ನ ಇಟ್ಕೋತೀನಿ. ಈಗ ಒಲೆ ಹಚ್ಕೋತೀನಿ ರೀ. ಹಚ್ಕೊಂಡು ಇದನ್ನ ಗ್ಯಾಸ್ ಮ್ಯಾಗ ಇಟ್ಕೋತೀನಿ ರೀ. ತುಪ್ಪ ಇದು ಬೆಣ್ಣೆ ಎಲ್ಲ ಕರಗ್ತೈತೆ ರೀ. ಈಗ ಇದಕ್ಕೆ ಹಾಕೊಳ್ಳೋಕೆ ಏನೇನು ಬೇಕು ತೋರಿಸ್ತೀನಿ ನೋಡಿರಿ. ಮೆಂತ್ಯ ಕಾಳು ರೀ, ಮತ್ತು ಯಾಲಕ್ಕಿ ಜಜ್ಜಿಟ್ಕೊಂಡ್ರಿ, ಎಲೆ ರೀ, ಸ್ವಲ್ಪ ಮೊಸರು ರೀ. ಮೊಸರು ಇರ್ಲಿಕ್ಕಂದ್ರೆ ನೀರೊಳಗೆ ಹಾಕಿ ಇದು ಮಾಡಕ್ಕೆ ಬರ್ತೈತಿ. ಈಗ ನೋಡಿರಿ, ಬೆಣ್ಣೆ ತೊಂದೀನಿ ನೋಡಿರಿ, ಎಲ್ಲ ಕರ್ಗೈತೆ ನೋಡಿರಿ. ಈಗ ಯಾಲಕ್ಕಿ ಮತ್ತು ಮೆಂತ್ಯ ಕಾಳು ಉಟ್ಕೊಂಡೀನಿ ರೀ. ಎರಡೇ ಏಲಕ್ಕಿ ಒಂದಿಷ್ಟು ಮೆಂತ್ಯ ಕಾಳು ಹಾಕ್ಕೊಂಡೀನಿ. ಕುದಿಯತ್ನಾಗ ಹಾಕ್ಕೋಬೇಕು ರೀ. ಇದು ಸ್ವಲ್ಪ ಲೇಟ್ ಆಗ್ತೈತಿ. ಸಣ್ಣ ಉರಿಯಿಂದಲೇ ಕುದಿಸ್ಬೇಕು ರೀ. ಯಾಕಂದ್ರೆ ಜೋರು ಉರಿ ಹಚ್ಚಿದಂದ್ರೆ ಹೊತ್ತಿ ಬಿಡ್ತೈತಿ, ಇಲ್ಲ ತುಪ್ಪ ಎಲ್ಲ ಒಂಥರ ವಾಸನೆ ಬಂದುಬಿಡ್ತೈತಿ. ಅದಕ್ಕೆ ಈಗ ನೋಡಿರಿ ಕುದಿಲಾಕತ್ತೈತಿ. ಕುದಿಬೇಕು, ಸಣ್ಣ ಉರಿಯಿಂದಲೇ ಕುದಿಬೇಕು. ನಾವು ಕುದಿ ಏನೋ ಸ್ವಲ್ಪ ಜಲ್ದಿ ಜಲ್ದಿ ಆಗ್ಲತ್ತಂದ್ರೆ ಜೋರು ಉರಿ ಹಚ್ಚಿದ್ವಿ ಅಂದ್ರೆ ಇದು ಆಗಿಬಿಡ್ತೈತಿ, ಎಲ್ಲ ತುಪ್ಪೆಲ್ಲ ಹೊತ್ತಿ ಬಿಡ್ತೈತಿ, ಕಲರ್ ಚೇಂಜ್ ಆಗಿಬಿಡ್ತೈತಿ. ಈಗ ನೋಡಿರಿ ತುಪ್ಪದ ಕ ತುಪ್ಪ ಆಗ್ಲಾಕ ಬಂದೈತಿ. ಈಗ ನೋಡಿರಿ ಈ ಥರ ಆಗೈತಿ. ನಾನು ಆ ಸ್ಟೀಲಿನ ಬೊಗಣಿ ಇಟ್ಕೊಂಡೀನಿ ರೀ. ಅದ್ರೊಳಗೆ ನನ್ಗೆ ಇದು ಆಗಲಿಲ್ಲ, ಸರಿ ಬರಲಿಲ್ಲ ತಂದು ನಾನು ಆ ತು ಬೆಣ್ಣೆ ಎಲ್ಲ ಇದ್ರೊಳಗೆ ಜರ್ಮನಿ ಬ ಇದ್ರೊಳಗೆ ಹಾಕ್ಕೊಂಡೀನಿ ನೋಡಿರಿ. ನೀವು ಜರ್ಮನಿಯವರು ತಗೋರಿ, ಇಲ್ಲ ಯಾವ ಬೊಗಣಿ ತೊಂದ್ರೂ ನಡಿತೈತಿ. ಈಗ ನೋಡಿರಿ ತುಪ್ಪ ಆಗ್ಲಾಕತೈತಿ. ಈ ಗುಳ್ಳಿ ಎಲ್ಲ ಹೋಗ್ಬೇಕ್ರಿ, ಅಷ್ಟೊತ್ತನ ನಾವು ಕುದಿಸ್ಬೇಕು. ಯಾಕಂದ್ರೆ ಈ ಗುಳ್ಳಿ ಇದ್ದಾಗ ಹಾಕಿದ್ವಿ ಅಂದ್ರೆ ತುಪ್ಪ ಅಷ್ಟು ವಾಸನೆ ಬರಂಗಿಲ್ಲ. ಈಗ ನೋಡಿರಿ ಈ ಈ ಕಡೆ ಅಷ್ಟೇ ಬಂದ ಬರ್ಲಾತೈತಿ ನೋಡಿರಿ, ಕುದಿಲಾತೈತಿ. ಇದೆಲ್ಲ ಕುದಿಯೋದು ಬಂದ್ ಆಗ್ಬಿಡ್ತೈತಿ ರೀ. ಅವಾಗ ನಾವು ಅವು ಎಲೆ, ಏಲಕ್ಕಿ ಮತ್ತು ಸ್ವಲ್ಪ ಮೊಸರು ಹಾಕಿ ಹಾಕ್ಬೇಕು ರೀ. ನೀರು ಹಾಕಿ ಮಜ್ಜಿಗೆ ಇತ್ತಂದ್ರೆ ಮಜ್ಜಿಗೆ ಅದ್ರೊಳಗೆ ಎದ್ದಿ ಹಾಕ್ಬೇಕು ರೀ. ನೋಡಿರಿ ಎಲ್ಲ ಕುದಿಯೋದು ಬಂದಾಗಬೇಕು. ನೋಡಿರಿ ಕುದಿಯೋದು ಬಂದ್ ಆಗ್ಲಾತೈತಿ, ಬಂದಾಗೈತಿ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಡು ನೋಡಿರಿ, ಕುದಿಯೋದು ಬಂದಾಯ್ತು. ಈಗ ಎಲೆ ಮೊಸರಿನಾಗ ಎದ್ದಿ ಹಾಕ್ಕೊಂಡೀನಿ ನೋಡಿರಿ. ಈಗ ತೆಗ್ದು ನೋಡಿರಿ. ನೋಡಿರಿ ಈ ಥರ ತುಪ್ಪ ಬಂದೈತೆ ನೋಡಿರಿ. ಒಂದು ಡಬ್ಬಿ ಒಳಗೆ ಹಾಕಿ ಸೋಸ್ಕೋತೀನಿ ರೀ. ಅದನ್ನು ಚಣಗಿ ತೊಂದ ಸೋಸ್ಕೋತೀನಿ ರೀ. ಆರ್ದ ಬಳಿಕ ಸೋಸ್ಕೋಬೇಕ್ರಿ. ಇದನ್ನ ಸೋಸ್ಕೊಂಡ ಒಂದು ಡಬ್ಬಿ ಒಳಗೆ ಹಾಕಿಡ್ತೀವಿ ರೀ. ಇದು ಐದಾರು ತಿಂಗಳು ಇಟ್ಕೊಂಡ್ರೂ ಏನೂ ಆಗಂಗಿಲ್ಲ ರೀ, ಚೆನ್ನಾಗೇ ಇರ್ತೈತಿ ನೋಡಿರಿ. ಈ ಥರ ಆಗೈತಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.